ವೀಕ್ಷಕರೇ, ಶನಿವಾರ ರಾತ್ರಿ ಒಂದು ಲವಂಗವನ್ನು ಇಲ್ಲಿ ಇಟ್ಟು ಮಲಗೋದ್ರಿಂದ ಇದು ನಿಮ್ಮ ದುರದೃಷ್ಟವನ್ನು ದೂರ ಮಾಡಿ ಅದೃಷ್ಟವನ್ನು ಎಳೆದು ತರುತ್ತೆ. ಹೌದು, ಎಂಥ ದುರದೃಷ್ಟ ಇದ್ದರೂ ಕೂಡ, ಬಡತನ ಇದ್ದರೂ ಕೂಡ, ಸಾಲದ ಸಮಸ್ಯೆ ಇದ್ದರೂ ಕೂಡ, ಹಣಕಾಸಿನ ಸಮಸ್ಯೆ ಎದುರಿಸ್ತಿದ್ರು ಕೂಡ ಶನಿವಾರ ರಾತ್ರಿ ಒಂದು ಲವಂಗವನ್ನು ಇಲ್ಲಿ ಇಟ್ಟು ಮಲಗೋದ್ರಿಂದ ಇದು ನಿಮ್ಮ ಹಣೆ ಬರವನ್ನು ಬದಲಾಯಿಸುತ್ತೆ. ಹೌದು, ಇದು 2 ನಿಮಿಷದ ಕೆಲಸ ಆದರೂ ಇದರ ರಿಸಲ್ಟ್ ಮಾತ್ರ ತುಂಬ ಪವರ್ಫುಲ್ ಆಗಿದೆ. ಇದನ್ನು ಈಗಾಗಲೇ ಹಲವಾರು ಮಂದಿ ಮಾಡಿ ಹಣವನ್ನು ಆಕರ್ಷಣೆ ಮಾಡಿ ಶ್ರೀಮಂತರಾಗಿದ್ದಾರೆ. ಲವಂಗದಿಂದ ಮಾಡುವ ಈ ಪವರ್ಫುಲ್ ಉಪಾಯವನ್ನು ನೀವು ಕೂಡ ಮಾಡಿ ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಉಪಾಯ ಮಾಡಲು ಕೇವಲ 2 ನಿಮಿಷ ಸಾಕು. ಇದನ್ನು ನೀವು ಹೇಳಿದ ರೀತಿ ಕ್ರಮಬದ್ಧವಾಗಿ ಮಾಡಿದರೆ ಸಾಕು. ನಿಮ್ಮ ಮನೆಯಲ್ಲಿ, ನೀವು ಮಾಡುವಂಥ ಉದ್ಯೋಗದಲ್ಲಿ, ನಿಮ್ಮ ಅಂಗಡಿಯಲ್ಲಿ ಎಲ್ಲ ಕಡೆಯಿಂದ ಹಣವನ್ನು ಆಕರ್ಷಣೆ ಮಾಡುತ್ತೆ. ಮನಿ ಮ್ಯಾಗ್ನೆಟ್ ರೀತಿಯಾಗಿ ಇದು ಕೆಲಸ ಮಾಡುತ್ತೆ. ಒಂದು ಲವಂಗದಿಂದ ಈ ಉಪಾಯವನ್ನು ಪ್ರತಿಯೊಬ್ಬರು ಮಾಡಿ ಇದರ ಲಾಭವನ್ನು ಪಡ್ಕೊಳ್ಳಿ. ಇದನ್ನು ಮಾಡಿದ ದಿನದಿಂದ ಎಲ್ಲ ಮಾರ್ಗಗಳಿಂದ ಹಣ ಬಂದು ಅಂದುಕೊಂಡ ರೀತಿಯಲ್ಲಿ ಎಲ್ಲ ರೀತಿಯ ಯಶಸ್ಸು ನಿಮಗೆ ಸಿಗುತ್ತೆ. ಇದನ್ನು ಪ್ರತಿಯೊಬ್ಬರು ಶನಿವಾರದ ದಿನ ಮಾಡಬೇಕು. ಹಾಗಾಗಿ ಶನಿವಾರ ಶನಿದೇವರಿಗೆ ಅತ್ಯಂತ ಪ್ರಿಯವಾದ ದಿನ. ಆದ್ದರಿಂದ ಪ್ರತಿಯೊಬ್ಬರು ಜೈ ಶನಿದೇವ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಶನಿದೇವರ ಅನುಗ್ರಹಕ್ಕೆ ಪಾತ್ರರಾಗಿ. ವೀಕ್ಷಕರೇ, ನಾವು ದಿನನಿತ್ಯ ಬಳಸುವ ಅಡುಗೆ ಸಾಮಗ್ರಿಗಳಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂದರೆ ಇದನ್ನು ನಾವು ಸರಿಯಾದ ಕ್ರಮದಲ್ಲಿ ಉಪಾಯವನ್ನು ಮಾಡಿದರೆ ಸಾಕು, ಮನೆಯಲ್ಲೇ ಮಾಡಬಹುದು. ಯಾವುದೇ ಪೂಜೆ ಮಾಡುವ ಅಗತ್ಯವಿಲ್ಲ, ಯಾವ ದಾನವನ್ನು ಮಾಡುವ ಅಗತ್ಯವಿಲ್ಲ, ಯಾವ ತೀರ್ಥ ಸ್ನಾನವನ್ನು ಮಾಡುವ ಅಗತ್ಯವಿಲ್ಲ. ನಮ್ಮ ಮನೆಯಲ್ಲಿರುವ ಅಡುಗೆ ಸಾಮಗ್ರಿಗಳನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ರೆಮಿಡಿ ಮಾಡುವ ಮೂಲಕ ಜೀವನದಲ್ಲಿ ನಮಗೆ ಬೇಕಾದ ಎಲ್ಲ ಯಶಸ್ಸು, ಸಂತೋಷ, ನೆಮ್ಮದಿ, ಆರೋಗ್ಯ, ಹಣಕಾಸು ಎಲ್ಲವನ್ನ ಪಡ್ಕೊಳ್ಬೋದು. ಅಂತಹ ಸಾಮಗ್ರಿಗಳಲ್ಲಿ ಅತ್ಯಂತ ಪವರ್ಫುಲ್ ಆದ ಲವಂಗದ ಪವರ್ಫುಲ್ ರೆಮಿಡಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಲವಂಗದ ಉಪಾಯವನ್ನು ನೀವು ಸರಿಯಾದ ದಿನದಲ್ಲಿ ಸರಿಯಾದ ಸಮಯದಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಮಾಡಿದರೆ ಇದು ನಿಮಗೆ 100ಕ್ಕೆ 100 ಸರಿಯಾದ ಫಲಿತಾಂಶವನ್ನು ನೀಡುತ್ತೆ. ಯಾವತ್ತೂ ಇದರ ಉಪಾಯ ವಿಫಲ ಆಗೋದಿಲ್ಲ. ಧರ್ಮಶಾಸ್ತ್ರಗಳಲ್ಲಿ, ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಮತ್ತು ವಾಸ್ತು ವಿಜ್ಞಾನದಲ್ಲಿ ಲವಂಗಕ್ಕೆ ತುಂಬ ಮಹತ್ವದ ಸ್ಥಾನವನ್ನು ನೀಡಿದ್ದಾರೆ. ಯಾಕಂದರೆ ಲವಂಗಕ್ಕೆ ಪ್ರಕೃತಿಯಲ್ಲಿರುವ ಎಲ್ಲ ಶಕ್ತಿಗಳನ್ನು ಎಳೆದುಕೊಳ್ಳುವ ವಿಶೇಷವಾದ ಶಕ್ತಿ ಇದೆ. ಹಾಗಾಗಿ ಲವಂಗದ ಮೂಲಕ ನಾನಾ ತಂತ್ರಗಳನ್ನು ಮಾಡುವ ವಿಧಾನವನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿದ್ದಾರೆ. ಹಲವಾರು ಪೂಜೆಗಳಲ್ಲಿಯೂ ಕೂಡ ಲವಂಗವನ್ನು ಬಳಸ್ತಾರೆ. ಅದೇ ರೀತಿ ಆರೋಗ್ಯಕ್ಕೂ ಕೂಡ ಲವಂಗ ತುಂಬ ಉಪಕಾರಿ. ಅದೇ ರೀತಿ ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಕೂಡ ಲವಂಗದ ಮಹತ್ವವನ್ನು ತಿಳಿಸಿದ್ದಾರೆ. ಲವಂಗದ ರೆಮಿಡಿ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ ಇದನ್ನು ಮಾಡ್ತಾ ಇದ್ದಂತೆಯೇ ನಿಮಗೆ ಗುರುಬಲದ ಜೊತೆಗೆ ಕುಬೇರ ಯೋಗ ಕೂಡ ಪ್ರಾಪ್ತಿಯಾಗುತ್ತೆ.
ಇದರಿಂದ ಹಣಕಾಸಿನ ವಿಷಯದಲ್ಲಿ ಯಾವತ್ತೂ ನಿಮಗೆ ಸಮಸ್ಯೆ ಬರೋದಿಲ್ಲ. ನೀವು ತಿಂಗಳಿಗೆ 1 ಲಕ್ಷ ಸಂಪಾದನೆ ಬಯಸಿದರೆ 10 ಲಕ್ಷ ಸಂಪಾದನೆ ಕೊಡುವ ಶಕ್ತಿ ಇದಕ್ಕೆ ಇದೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆ ಇದ್ದರೂ, ತೊಂದರೆಗಳಿದ್ದರೂ, ಕಷ್ಟ ನಷ್ಟ ಆಗ್ತಾ ಇದ್ದರೆ, ಹಣೆ ಬರನೇ ಸರಿಯಿಲ್ಲ ಅಂದರೂ ಕೂಡ ಇದನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಮುಖ್ಯವಾಗಿ ಹಣಕಾಸಿನ ವಿಷಯದಲ್ಲಿ ಹಣದ ಮಳೆಯನ್ನೇ ಸುರಿಸುವ ಶಕ್ತಿ ಲವಂಗಕ್ಕೆ ಇದೆ. ಆದರೆ ಒಂದೇ ಷರತ್ತು ಅಂದರೆ ಇದನ್ನು ಸರಿಯಾದ ಕ್ರಮದಲ್ಲಿ ಸರಿಯಾದ ಸಮಯದಲ್ಲಿ ಮಾಡಬೇಕು. ಹಾಗಾದರೆ ವಾಸ್ತುಶಾಸ್ತ್ರದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಲವಂಗದ ಹಲವಾರು ಉಪಾಯಗಳನ್ನು ತಿಳಿಸಿದ್ದಾರೆ. ಒಂದೊಂದಾಗಿ ಅದನ್ನು ನೋಡೋಣ. ಮೊದಲನೇದಾಗಿ ಎಲ್ಲರೂ ನಿಮ್ಮ ರಾಶಿ ಮತ್ತು ನಕ್ಷತ್ರ ಯಾವುದು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ರಾಶಿಗೆ ಸಂಬಂಧಿಸಿದ ಯಾವುದೇ ಪವರ್ಫುಲ್ ರಿಸಲ್ಟ್ ಕೊಡುವ ಉಪಾಯ ಇದ್ದರೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಲವಂಗದಿಂದ ಮಾಡುವ ಉಪಾಯಗಳು ತುಂಬ ಸರಳವಾಗಿದೆ ಮತ್ತು 1 ರೂಪಾಯಿ ಖರ್ಚಿಲ್ಲದೆ ಮಾಡಬಹುದಾದ ಉಪಾಯಗಳಾಗಿವೆ. ಆದರೆ ಲವಂಗದಿಂದ ಈ ಉಪಾಯಗಳನ್ನು ಮಾಡುವಾಗ ಯಾವುದೇ ರೀತಿ ತಪ್ಪನ್ನು ಮಾಡಬಾರದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ತಂತ್ರಶಾಸ್ತ್ರದಲ್ಲಿ ವಿವರಿಸಿದ ಹಾಗೆ ಲವಂಗದ ರೆಮಿಡಿಗಳನ್ನು ನೀವು ಮಾಡುವಾಗ ಯಾವುದೇ ರೀತಿ ತಪ್ಪು ಮಾಡಿದರೆ ಅದು ನಿಮಗೆ ವಿರುದ್ಧ ಫಲವನ್ನು ನೀಡುತ್ತೆ. ಅಂದರೆ ನಿಮಗೆ ಶ್ರೀಮಂತಿಕೆ ಬರುವ ಬದಲು ದಟ್ಟ ದರಿದ್ರತೆ ಬರುತ್ತೆ. ಹಾಗಾಗಿ ಸರಿಯಾದ ಕ್ರಮದಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಲವಂಗದ ಉಪಾಯವನ್ನು ನೀವು ಮಾಡಬೇಕು. ಹೌದು, ಎಲ್ಲ ದೇವತೆಗಳಿಗೆ ಯಾವುದೇ ಹೋಮಗಳಲ್ಲಿ ಪೂಜೆಗಳಲ್ಲಿ ಲವಂಗವನ್ನು ಬಳಸ್ತೀವಿ. ಯಾಕಂದರೆ ಹೋಮ ಮಾಡಿಸಿದ ಕುಟುಂಬಕ್ಕೆ ಎಲ್ಲ ಮಾರ್ಗಗಳಿಂದ ಹಣ ಸಂಪತ್ತು ಬಂದು ಅವರ ಎಲ್ಲ ಆಸೆಗಳು ನೆರವೇರಬೇಕಂತ ಲವಂಗಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಶಾಸ್ತ್ರಗಳಲ್ಲಿ ಕೊಟ್ಟಿದ್ದಾರೆ. ಆದರೆ ಲವಂಗದ ತಪ್ಪಾದ ಪ್ರಯೋಗದಿಂದ ಇದು ನಿಮಗೆ ಕೆಟ್ಟ ಪರಿಣಾಮವನ್ನು ಕೂಡ ಬೀರುತ್ತೆ. ಹಾಗಾಗಿ ಲವಂಗದಿಂದ ಮಾಡುವ ಯಾವುದೇ ಉಪಾಯವನ್ನು ನೀವು ಮನೆಯಲ್ಲಿ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಮಾಡಬೇಕು. ಸರಿಯಾದ ಕ್ರಮದಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಲವಂಗದ ಉಪಾಯವನ್ನು ನೀವು ಮಾಡೋದ್ರಿಂದ ಕೇವಲ ಅಲ್ಪ ಸಮಯದಲ್ಲಿ ಬೆಟ್ಟದಷ್ಟು ರಿಸಲ್ಟನ್ನು ಇದು ಕೊಡುತ್ತೆ. ಹಾಗಾಗಿ ವೀಕ್ಷಕರೇ, ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಲವಂಗದ ಉಪಾಯದಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ. ದಟ್ಟ ದರಿದ್ರತೆ ಇದ್ರೂ ಕೂಡ ದೂರ ಆಗಿ ಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಹಾಗಾದರೆ ನಿಮ್ಮ ಜೀವನದಲ್ಲಿ ಅಪಾರ ಧನ ಸಂಪತ್ತು, ನೆಮ್ಮದಿ, ಆರೋಗ್ಯ ಸಿಗಬೇಕಂದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಹಣಕಾಸು. ಹಣ ಒಂದು ನಿಮ್ಮಲ್ಲಿದ್ದರೆ 99% ನಿಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಹಾಗಾಗಿ ಹಣವನ್ನು ಸೆಳೆದುಕೊಳ್ಳುವ ಈ ಲವಂಗದ ರೆಮಿಡಿಯನ್ನು ಯಾರೂ ಕೂಡ ಮಿಸ್ ಮಾಡಿಕೊಳ್ಳಬೇಡಿ. ವೀಕ್ಷಕರೇ, ಇಲ್ಲೇ ತನಕ ವಿಡಿಯೋವನ್ನು ನೋಡಿದ್ರಿ ಅಂದರೆ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡಿ. ಇದರಿಂದ ನಾವು ಮುಂದೆ ಹಾಕುವ ಹೊಸ ವಿಡಿಯೋಗಳು ಎಲ್ಲರಿಗಿಂತ ಮೊದಲು ನೀವು ನೋಡ್ಬೋದು.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ತಂತ್ರಶಾಸ್ತ್ರದಲ್ಲಿ ಲವಂಗದ ಹಲವಾರು ಉಪಾಯವನ್ನು ನೀಡಿದ್ದಾರೆ. ಅದರಲ್ಲಿ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಶತ್ರುನಾಶ. ವೀಕ್ಷಕರೇ, ಶತ್ರುನಾಶ ಇವತ್ತಿನ ದಿನಗಳಲ್ಲಿ ಎಷ್ಟು ಮುಖ್ಯ ಎಂದು ಎಲ್ಲರಿಗೂ ಗೊತ್ತಿದೆ. ನಾವು ಜೀವನದಲ್ಲಿ ಸ್ವಲ್ಪ ಏನಾದರೂ ಹಣಕಾಸು ಮಾಡಿದರೆ, ನೆಮ್ಮದಿಯಾಗಿ ಸಂತೋಷವಾಗಿ ಇದ್ದೀವಿ ಅಂದರೆ, ಅಥವಾ ಹೊಸ ಮನೆ ಕಟ್ಟಿದರೆ, ಅಥವಾ ಹೊಸ ಕಾರು ಖರೀದಿ ಮಾಡಿದರೆ ಸಾಕು, ಜನರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ಅಷ್ಟೇ ಅಲ್ಲ, ನಮ್ಮ ಹಿತಶತ್ರುಗಳು ನಮ್ಮ ಮೇಲೆ ನಾನಾ ರೀತಿಯ ಪ್ರಯೋಗವನ್ನು ಕೂಡ ಮಾಡ್ತಾರೆ. ಇದರಿಂದ ಹೊಸ ಮನೆ ಕಟ್ಟಿ ಸಂತೋಷದಿಂದ ಇರಬೇಕಂದ್ಕೊಂಡ್ರೆ ಒಂದೊಂದೇ ಸಮಸ್ಯೆಗಳು ಬರಲು ಪ್ರಾರಂಭ ಆಗುತ್ತೆ. ಜೀವನದಲ್ಲಿ ನೆಮ್ಮದಿ ಇಲ್ಲದಾಗುತ್ತೆ. ಹಾಗಾಗಿ ಶತ್ರುಗಳ ವಿಷಯದಲ್ಲಿ ನಾವು ಯಾವತ್ತೂ ಹಗುರವಾಗಿ ಯೋಚಿಸಬಾರ್ದು. ನಮ್ಮ ಜೊತೆ ನಮ್ಮ ಎದುರು ಸಿಹಿಯಾಗಿ ಮಾತನಾಡುತ್ತಾ ಬೆನ್ನ ಹಿಂದೆ ಯಾವ ರೀತಿ ನಮಗೆ ನಷ್ಟ ಮಾಡಬೇಕು ಅಂತ ಯೋಜನೆಯನ್ನು ರೂಪಿಸ್ತಾರೆ. ಈ ರೀತಿಯಾಗಿ ಶತ್ರು ಭಯ ನಿಮಗೆ ಕಾಡ್ತಾ ಇದ್ದರೆ, ಸಮಸ್ಯೆ ಮಾಡ್ತಾ ಇದ್ದರೆ ಈ ಉಪಾಯವನ್ನು ನೀವು ಮಾಡಬೇಕು. ಮೊದಲನೇದಾಗಿ ಶನಿವಾರದ ದಿನ ಶನೀಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ಶನಿದೇವರ ದೇವಸ್ಥಾನದಲ್ಲಿ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ ಅದಕ್ಕೆ ಒಂದು ಲವಂಗವನ್ನು ಹಾಕಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಶತ್ರುವಿನಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಅಂದರೆ ಯಾವತ್ತೂ ಶತ್ರು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರೋದಿಲ್ಲ, ನಿಮ್ಮ ವಿರುದ್ಧ ಷಡ್ಯಂತ್ರವನ್ನು ರೂಪಿಸೋದಿಲ್ಲ. ಇದನ್ನು ನೀವು 5 ಶನಿವಾರದವರೆಗೆ ನಿರಂತರವಾಗಿ ಮಾಡಬೇಕು. ಇದರಿಂದ ಶನಿದೇವರ ಅನುಗ್ರಹ ನಿಮ್ಮ ಮೇಲೆ ಆಗಿ ಎಲ್ಲ ರೀತಿಯ ಶತ್ರುಗಳಿಂದ ನಿಮಗೆ ರಕ್ಷಣೆಯನ್ನು ಸ್ವಯಂ ಶನಿದೇವರು ಮಾಡ್ತಾರೆ. ಇನ್ನು ಎರಡನೇ ಉಪಾಯ ನೋಡೋದಾದರೆ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಶಕ್ತಿ ಇದ್ದರೆ, ನಿಮ್ಮ ಮೇಲೆ ಹಿತಶತ್ರುಗಳು ನಾನಾ ರೀತಿ ಮಾಟ ಮಂತ್ರ ಪ್ರಯೋಗ ಮಾಡ್ತಾ ಇದ್ದರೆ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ, ನೆಗೆಟಿವ್ ಶಕ್ತಿ ಇರೋದು ನಿಮ್ಮ ಗಮನಕ್ಕೆ ಬರ್ತಾ ಇದ್ದರೆ, ಮುಟ್ಟಿದ ಕೆಲಸವೆಲ್ಲ ಹಾಳಾಗ್ತಾ ಇದ್ದರೆ, ನೀವು ಮೊದಲನೇದಾಗಿ ಎರಡನೇ ಉಪಾಯವನ್ನು ಈ ರೀತಿಯಾಗಿ ಮಾಡಬೇಕು. ನಿಮ್ಮ ನೆಗೆಟಿವ್ ಶಕ್ತಿ, ನಿಮ್ಮ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಹೊರಗೆ ಹಾಕಬೇಕು. ಇದಕ್ಕೆ ನೀವು ಲವಂಗದಿಂದ ಒಂದು ಪವರ್ಫುಲ್ ರೆಮಿಡಿಯನ್ನು ಮಾಡಬೇಕು. ಅದೇನೆಂದರೆ, ಮನೆಯಲ್ಲಿ ಮಣ್ಣಿನ ಪಾತ್ರೆ ಇದ್ದರೆ ಇದನ್ನು ಬಳಸಬೇಕು ಅಥವಾ ಹಿತ್ತಾಳೆ ಪಾತ್ರೆಯನ್ನು ಬಳಸ್ಬೋದು. ಮೊದಲನೇದಾಗಿ ನೀವು 9 ಲವಂಗವನ್ನು ತೆಗೆದುಕೊಳ್ಬೇಕು. ಈ 9 ಲವಂಗ ಚೆನ್ನಾಗಿರಬೇಕು ಮತ್ತು 9 ಕರ್ಪೂರವನ್ನು ಸೇರಿಸಬೇಕು ಮತ್ತು 9 ಏಲಕ್ಕಿಯನ್ನು ತೆಗೆದುಕೊಳ್ಬೇಕು. ಇದಿಷ್ಟನ್ನು ಒಂದು ಪಾತ್ರೆಯ ಒಳಗೆ ಹಾಕಿ ಸುಡಬೇಕು. ಸುಟ್ಟು ಹೋಗುವಾಗ ಬರುವ ಹೊಗೆಯನ್ನು ನಿಮ್ಮ ಮನೆಯ ಎಲ್ಲ ಮೂಲೆಗಳಲ್ಲಿ ತಿರುಗಿಸಬೇಕು. ಇದರಿಂದ ನಿಮ್ಮ ಮನೆಯ ಒಳಗಡೆ ಇರುವ ನೆಗೆಟಿವ್ ಶಕ್ತಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗುತ್ತೆ. ಅದೇ ರೀತಿ ಈ ಬೂದಿಯನ್ನು ಪ್ರತಿದಿನ ಸ್ವಲ್ಪ ತೆಗೆದುಕೊಂಡು ನಿಮ್ಮ ಮನೆ ಹೊಸ್ತಿಲ ಹೊರಗಡೆ ಒಂದು ಗೆರೆಯನ್ನು ಅಡ್ಡವಾಗಿ ಎಳೆಯಬೇಕು. ಇದರಿಂದ ಹೊರಗೆ ಹೋದ ಆ ದುಷ್ಟಶಕ್ತಿಗಳು, ನೆಗೆಟಿವ್ ಶಕ್ತಿಗಳು ಮತ್ತೆ ನಿಮ್ಮ ಮನೆಯನ್ನು ಪ್ರವೇಶ ಮಾಡಲು ಸಾಧ್ಯವಾಗುವುದಿಲ್ಲ. ಇನ್ನು ವೀಕ್ಷಕರೇ, ತಂತ್ರಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಲವಂಗದ ಮೂರನೇ ಉಪಾಯವನ್ನು ನೋಡೋಣ.
ಈ ಉಪಾಯವನ್ನು ನೀವೇನಾದರೂ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎದುರಿಸ್ತಿದ್ರೆ, ಜೀವನದಲ್ಲಿ ನೆಮ್ಮದಿ ಇಲ್ಲ, ಚಿಂತೆ ಕಾಡ್ತಾ ಇದ್ರೆ, ಭವಿಷ್ಯದ ಬಗ್ಗೆ ಚಿಂತೆ ಕಾಡ್ತಿದ್ರೆ ಈ ಉಪಾಯವನ್ನು ತಪ್ಪದೇ ಮಾಡಬೇಕು. ಈ ಉಪಾಯದಿಂದ ಭಗವಾನ್ ಶಿವನ ಸಂಪೂರ್ಣ ಅನುಗ್ರಹದಿಂದ ನಿಮ್ಮ ಎಲ್ಲ ಕಷ್ಟಗಳಿಗೆ ಮುಕ್ತಿ ಸಿಗುತ್ತೆ. ಇದನ್ನು ನೀವು ಕೇವಲ ಒಂದು ಬಾರಿ ಮಾಡಿದರೆ ಸಾಕು. ಮೊದಲನೇದಾಗಿ ಯಾವುದೇ ಸೋಮವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನಿಮ್ಮ ಹತ್ತಿರದ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ಹೋಗುವಾಗ ಕೈಯಲ್ಲಿ 11 ಲವಂಗವನ್ನು ಹಿಡಿದುಕೊಂಡು ಹೋಗಬೇಕು. ಶಿವ ದೇವಸ್ಥಾನದಲ್ಲಿ ಆರಾಮಾಗಿ ಕುಳಿತುಕೊಂಡು ಈ 11 ಲವಂಗಗಳನ್ನು ಹಿಡಿದುಕೊಂಡು ಮನಸ್ಸಿನಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಜಪಿಸಬೇಕು. ಪಂಚಾಕ್ಷರಿ ಮಂತ್ರ ಅಂದರೆ ಓಂ ನಮಃ ಶಿವಾಯ. ಈ ಮಂತ್ರವನ್ನು 1008 ಬಾರಿ ಅಥವಾ 10 ನಿಮಿಷ ಮನಸ್ಸಿನಲ್ಲಿ ಶಿವನನ್ನು ನೋಡುತ್ತಾ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ನಂತರ ಶಿವನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿ ಆ 11 ಲವಂಗಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಅದನ್ನು ನಿಮ್ಮ ಮನೆಯ ಒಳಗಡೆ ದ್ವಾರ ಬಾಗಿಲಿನ ಮೇಲ್ಗಡೆ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಬೇಕು. ಇದರಿಂದ ಶಿವನ ಅನುಗ್ರಹದಿಂದ ನಿಮಗೆ ಬರುವ ಎಲ್ಲ ಸಮಸ್ಯೆಗಳಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ನಿಮ್ಮ ಚಿಂತೆ ದೂರ ಆಗುತ್ತೆ. ಆರೋಗ್ಯ ಸಮಸ್ಯೆ ಇದ್ರೂ ದೂರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆವತ್ತಿನಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ಆ ಭಗವಾನ್ ಮಹಾದೇವನನ್ನು ಸ್ಮರಿಸುತ್ತಾ ಹರ ಹರ ಮಹಾದೇವ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ. ಇನ್ನು ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ನಾಲ್ಕನೇ ಉಪಾಯವನ್ನು ನೋಡೋಣ. ಇದರಲ್ಲಿ ನೀವು ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ರೆ ಅಥವಾ ಯಾವುದೇ ರೀತಿ ವ್ಯಾಪಾರ ಮಾಡ್ತಿದ್ರೆ ಅದರಲ್ಲಿ ನಷ್ಟ ಆಗ್ತಿದ್ರೆ ಇದನ್ನು ಮಾಡಬೇಕು. ಮೊದಲೆಲ್ಲ ಚೆನ್ನಾಗಿ ನಡೀತಾ ಇತ್ತು, ಒಳ್ಳೆಯ ಲಾಭ ಆಗ್ತಾಯಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ನಷ್ಟ ಆಗ್ತಿದೆ. ಮೊದಲಿನ ಹಾಗೆ ವ್ಯಾಪಾರ ಆಗ್ತಿಲ್ಲ ಅಂದರೆ ವಿಘ್ನಗಳು ಬರ್ತಾಯಿದ್ರೆ ವಿಘ್ನ ನಿವಾರಕನಾದ ಆ ಮಹಾಗಣಪತಿಯ ಈ ಉಪಾಯವನ್ನು ಮಾಡಬೇಕು. ಇದನ್ನು ನೀವು ಮಹಾಗಣಪತಿಗೆ ಪ್ರಿಯವಾದ ಯಾವುದೇ ಬುಧವಾರದಂದು ಮಾಡಬೇಕು. ಬುಧವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ 11 ಲವಂಗ ಮತ್ತು 11 ಕರ್ಪೂರವನ್ನು ಗಣಪತಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಗಣಪತಿಯ ಹತ್ತಿರ ಪ್ರಾರ್ಥನೆ ಮಾಡಿಕೊಳ್ಬೇಕು. ಎಲ್ಲ ರೀತಿಯಲ್ಲಿ ವ್ಯಾಪಾರ ಚೆನ್ನಾಗಿ ಆಗಬೇಕು, ವಿಘ್ನಗಳು ನಿವಾರಣೆ ಆಗಬೇಕು ಅಂತ ಪ್ರಾರ್ಥನೆ ಮಾಡಿ ಗಣಪತಿಗೆ 3 ಸುತ್ತು ಪ್ರದಕ್ಷಿಣೆ ಬಂದು ನಂತರ 10 ನಿಮಿಷಗಳ ಕಾಲ ಮಹಾಗಣಪತಿಯನ್ನು ನೋಡುತ್ತಾ ಓಂ ಮಹಾಗಣಪತಯೇ ನಮಃ ಈ ಮಂತ್ರವನ್ನು ಮನಸ್ಸಿನಲ್ಲಿ ಜಪಿಸಬೇಕು. ನಂತರ ಆ ಲವಂಗ ಮತ್ತು ಏಲಕ್ಕಿಯನ್ನು ನಿಮ್ಮ ಅಂಗಡಿಗೆ ತೆಗೆದುಕೊಂಡು ಬರಬೇಕು. ಅಲ್ಲಿ ಮಹಾಗಣಪತಿಯನ್ನು ಸ್ಮರಿಸುತ್ತಾ ಅದನ್ನು ಸುಡಬೇಕು ಮತ್ತು ಹೊಗೆಯನ್ನು ಅಂಗಡಿಯ ಒಳಗಡೆ ಎಲ್ಲ ಮೂಲೆಗಳಲ್ಲಿ ತೋರಿಸಬೇಕು. ಇದರಿಂದ ನಿಮ್ಮ ಅಂಗಡಿಗೆ ಅಂಟಿಕೊಂಡಿದ್ದ ಎಲ್ಲ ವಿಘ್ನಗಳು, ದರಿದ್ರತೆಗಳು ದೂರ ಆಗಿ ವ್ಯಾಪಾರ ಮೊದಲಿಗಿಂತ ದುಪ್ಪಟ್ಟು ಆಗುತ್ತೆ. ನಂತರ ಉಳಿದಿರುವ ಬೂದಿಯನ್ನು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಅಂಗಡಿಯ ಎದುರುಗಡೆ ಚೆಲ್ಲಬೇಕು. ಇದನ್ನು ಮಾಡಿ ನೋಡಿ, ನಿಮ್ಮ ವ್ಯಾಪಾರ ಎಷ್ಟು ಅಭಿವೃದ್ಧಿ ಆಗುತ್ತೆ ನೀವು ಕಣ್ಣಾರೆ ನೋಡ್ತೀರಿ. ಇನ್ನು ಐದನೇ ಉಪಾಯ ಮತ್ತು ಕೊನೆಯ ಉಪಾಯವನ್ನು ನೋಡೋಣ. ಇದರಲ್ಲಿ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಯನ್ನು ನೀವು ಎದುರಿಸ್ತಿದ್ರೆ, ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ಈ ಉಪಾಯದಿಂದ ನಿಮಗೆ ಸಿಗುತ್ತೆ. ಅಪಾರವಾದ ಧನ ಸಂಪತ್ತು ನಿಮಗೆ ಬರುತ್ತೆ. ಹಾಗಾಗಿ ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ಬೇಕಂದರೆ ಈ ಉಪಾಯವನ್ನು ತಪ್ಪದೆ ನೀವು ಮಾಡಬೇಕು. ಯಾವುದೇ ಶುಕ್ರವಾರ ಸಂಜೆ 5 ಲವಂಗವನ್ನು ತೆಗೆದುಕೊಳ್ಳಿ. ಈ ಲವಂಗವನ್ನು ಒಂದು ಹರಿವಾಣದಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಅರಶಿನ ಮತ್ತು ಕುಂಕುಮವನ್ನು ಸಿಂಪಡಿಸಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ ಇದನ್ನು ಇಟ್ಟು ಮಹಾಲಕ್ಷ್ಮಿ ತಾಯಿಗೆ ಹೂವಿನಿಂದ ಅಲಂಕಾರ ಮಾಡಿ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಕರ್ಪೂರದಿಂದ ಆರತಿಯನ್ನು ಮಾಡಬೇಕು. ತಾಯಿಯಲ್ಲಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನೀವು ತಾಯಿಗೆ ಅರ್ಪಿಸಿದ ಲವಂಗವನ್ನು 24 ಗಂಟೆಯವರೆಗೆ ಅಲ್ಲೇ ಇಡಬೇಕು. ನಂತರ ಶನಿವಾರ ಸಂಜೆ ಅದೇ ಸಮಯದಲ್ಲಿ ಮಹಾಲಕ್ಷ್ಮಿ ತಾಯಿಗೆ ಮತ್ತೊಮ್ಮೆ ಕರ್ಪೂರದಿಂದ ಆರತಿಯನ್ನು ಮಾಡಿ ಲವಂಗವನ್ನು ತೆಗೆದುಕೊಂಡು ಒಂದು ಕೆಂಪು ಕಲರ್ ಬಟ್ಟೆಯಲ್ಲಿ ಹಾಕಿ ಗಂಟಾಗಿ ಕಟ್ಟಿ ನೀವು ಮನೆಯಲ್ಲಿ ಹಣ ಇಡುವ ಸ್ಥಳದಲ್ಲಿ ಇಡಬೇಕು. ಇದನ್ನು ಒಮ್ಮೆ ಮಾಡಿದರೆ ಸಾಕು, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ತಾಯಿ ಅನುಗ್ರಹದಿಂದ ಯಾವತ್ತೂ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಬರೋದಿಲ್ಲ. ಎಲ್ಲ ಕಡೆಯಿಂದ ಎಲ್ಲ ದಿಕ್ಕುಗಳಿಂದ ಹಣದ ಆಕರ್ಷಣೆ ಪ್ರಾರಂಭ ಆಗುತ್ತೆ. ಇದು ತುಂಬ ಸರಳ ವಿಧಾನ ಆದರೂ ಕೂಡ ಅತ್ಯಂತ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಮಹಾಲಕ್ಷ್ಮಿ ತಾಯಿಯ ಅನುಗ್ರಹದಿಂದ ಜೀವನದಲ್ಲಿ ಅಂದುಕೊಂಡ ಯಶಸ್ಸು ನಿಮಗೆ ಸಿಗುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಕೂಡಲೇ ವಿಡಿಯೋನ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.